ಮಣ್ಣಿನಲ್ಲಿ ಮಮತೆ, ಜನರಲ್ಲಿ ಜ್ಞಾನ, ಭಾಷೆಯಲ್ಲಿ ಸೌಂದರ್ಯ. ಈ ನಾಡಿನ ಹೆಸರಿನ ಹಿಂದೆ ಅಡಗಿದೆ ಇತಿಹಾಸದ ಅಪರೂಪದ ಕಿರಣ. ಆದರೆ ಈ ನಾಡು ಕರ್ನಾಟಕ ಎನ್ನಲ್ಪಟ್ಟದ್ದು ಹೇಗೆ? ಈ ಹೆಸರಿನ ಹಿಂದೆ ಇರುವ ಇತಿಹಾಸವೇನು? ಇಂದಿನ ನನ್ನ ಭಾಷಣ ಇದೇ ಇತಿಹಾಸದ ಬಗ್ಗೆ. ಭಾರತ ಸ್ವಾತಂತ್ರ್ಯವಾದ ನಂತರ ಭಾಷಾವಾರು ಪ್ರಾಂತ್ಯಗಳ ರಚನೆಗೆ ಒತ್ತು ನೀಡಲಾಯಿತು. ಅದರಂತೆಯೇ ಒಂದು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಮದ್ರಾಸ್, ಬಾಂಬೆ, ಹೈದರಾಬಾದ್ ಪ್ರಾಂತ್ಯದ ಕನ್ನಡ ಮಾತನಾಡುವ ಜನರನ್ನು ವಿಲೀನಗೊಳಿಸಿದ ನಂತರ ಮೈಸೂರು ರಾಜ್ಯ ಉದಯವಾಯಿತು. ಆದರೆ ಮೈಸೂರು ರಾಜ್ಯ ಎಂಬ ಹೆಸರನ್ನು ಹಳೆಯ ಮೈಸೂರು ಪ್ರಾಂತ್ಯ ಹೊರತುಪಡಿಸಿ ಇತರ ಭಾಗದ ಕನ್ನಡಿಗರು ಒಪ್ಪಲು ಸಿದ್ಧರಿರಲಿಲ್ಲ. ಕವಿಗಳಾದ B M Srikantaiah, T N Venkataiah, Kuvempu, Karnataka ಕುಲಪುರೋಹಿತ ಆಲೂರು ವೆಂಕಟರಾವ್ ಮುಂತಾದವರು ಕರ್ನಾಟಕ ಎನ್ನುವ ಹೆಸರಿಗೆ ಮುನ್ನುಡಿ ಬರೆದರು. ಇವರ ಹೋರಾಟದ ಫಲವಾಗಿ ಒಂದ್ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಅಂದಿನ ಮುಖ್ಯಮಂತ್ರಿ ದಿವಂಗತ ದೇವರಾಜ್ ಅರಸ್ರವರ ನೇತೃತ್ವದಿಂದ ಮೈಸೂರು ರಾಜ್ಯ ಕರ್ನಾಟಕ ರಾಜ್ಯವೆಂದು ಮರುನಾಮಕರಣವಾಯಿತು. ಕರ್ನಾಟಕ ಎಂಬ ಹೆಸರು ಕರುನಾಡು ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಕಪ್ಪು ಮಣ್ಣಿನ ನಾಡು ಎಂದು. ಹೀಗೆ ಕನ್ನಡ ಭಾಷೆಯನ್ನು ಹೆಚ್ಚಾಗಿ ಮಾತನಾಡುವ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಕರ್ನಾಟಕ ರಾಜ್ಯ ಉದಯವಾಯಿತು. ಕರ್ನಾಟಕ ಎನ್ನುವುದು ಒಂದು ಶಬ್ದವಲ್ಲ, ಅದು ನಮ್ಮ ಭಾಷೆಯ, ಸಂಸ್ಕೃತಿಯ ಮತ್ತು ಒಗ್ಗಟ್ಟಿನ ಪ್ರತೀಕ. ನಾವು ಈ ಹೆಸರಿನ ಗೌರವ ಉಳಿಸಿಕೊಂಡು ಮುಂದೆ ಸಾಗೋಣ. ನಮ್ಮ ನುಡಿ ಕನ್ನಡ, ನಮ್ಮ ಹೃದಯ ಕರ್ನಾಟಕ.